ನಿಟ್ಟೆ ಮೀನಾಕ್ಷಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಎನ್ಐಎಂಟಿ ಸಂಸ್ಥೆ ಆಯೋಜಿಸಿರೋ ವಿನೂತನ ಸಂಶೋಧನೆಗಳ ಕುರಿತ 2 ದಿನಗಳ ಸಂವಾದ ಕಾರ್ಯಕ್ರಮ ಎಆರ್ಸಿ ಕ್ಯಾಮ್ 2025, ಇಆರ್ಸಿ ಐಸಿಎಎಂ 2025 ಅದ್ದೂರಿಯಾಗಿ ಉದ್ಘಾಟನೆಗೊಂಡಿದೆ. ಶುಕ್ರವಾರ ಉದ್ಘಾಟನೆಗೊಂಡ ಈ ಸಮಾವೇಶದಲ್ಲಿ ತಂತ್ರಜ್ಞಾನ ಕ್ಷೇತ್ರದ ತಜ್ಞರು ಭಾಗವಹಿಸಿ ಹೊಸ ಸಂಶೋಧನೆಗಳನ್ನು ಪ್ರಸ್ತುತಪಡಿಸಿದರು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಥೀಟಾ ಡೈನಮಿಕ್ಸ್ ಎಂಜಿಐ ಯುಎಸ್ಎ ಎಐ ಮತ್ತು ಸೈಬರ್ ಸೆಕ್ಯುರಿಟಿ ನಿರ್ದೇಶಕರು ಹಾಗೂ ವಿಜ್ಞಾನ ಲೇಖಕರಾದ ಸನ್ಮಾನ್ಯ ಡಾಕ್ಟರ್ ಉದಯ್ ಶಂಕರ್ ಪುರಾಣಿಕ್ ಅವರು ಮಾತನಾಡಿ, ಭಾರತವು ಸೊನ್ನೆಯ ಜನ್ಮಸ್ಥಳ ಮಾತ್ರವೇ ಅಲ್ಲ, ತಂತ್ರಜ್ಞಾನ ಆವಿಷ್ಕಾರದ ಶಕ್ತಿ ಕೇಂದ್ರ ಎಂಬ ಹೆಗ್ಗಳಿಕೆಯನ್ನು ಪಡೆದುಕೊಂಡಿದೆ. ಪ್ರಯಾಗ್ರಾಜ್ನಲ್ಲಿ ನಡೆದ ಕುಂಭಮೇಳದಲ್ಲಿ ನಾವು ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಿದ ಎಐ, ಸೈಬರ್ ಸೆಕ್ಯುರಿಟಿ ಮತ್ತು ಮೂಲಸೌಕರ್ಯ ಉತ್ಪನ್ನಗಳನ್ನು ಯಶಸ್ವಿಯಾಗಿ ಅಳವಡಿಸಿಕೊಂಡು ಸುಮಾರು 67 ಕೋಟಿ ಮಂದಿಗೆ ನೆರವು ಒದಗಿಸಿದ್ದೇವೆ ಎಂದು ಹೇಳಿದರು. Global Institute of Food Security and International Agriculture GIF ಸಂಸ್ಥೆ ಸ್ಥಾಪಕ ನಿರ್ದೇಶಕರು, ಉತ್ತರ ಡಕೋಟಾ ಸ್ಟೇಟ್ ಯೂನಿವರ್ಸಿಟಿಯ ಸಸ್ಯ ವಿಜ್ಞಾನ ಪ್ರಾಧ್ಯಾಪಕರು ಮತ್ತು ಅಂತಾರಾಷ್ಟ್ರೀಯ ಸಹಯೋಗಗಳ ಸಹಾಯಕ ಉಪಾಧ್ಯಕ್ಷರಾದ ಡಾಕ್ಟರ್ ಕಾಳಿದಾಸ ಶೆಟ್ಟಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದರು. ಎನ್ಎಂಐಟಿ ಪ್ರಾಂಶುಪಾಲರಾದ ಡಾಕ್ಟರ್ ಎಚ್.ಸಿ. ನಾಗರಾಜ್, ನಿಟ್ಟೆ ಬೆಂಗಳೂರು ಕ್ಯಾಂಪಸ್ನ ಉಪಾಧ್ಯಕ್ಷರಾದ ಡಾಕ್ಟರ್ ಸಂದೀಪ್ ಶಾಸ್ತ್ರಿ, ನಿಟ್ಟೆ ಎಜುಕೇಷನ್ ಟ್ರಸ್ಟ್ನ ಅಡ್ಮಿನಿಸ್ಟ್ರೇಟರ್ ಶ್ರೀ ರೋಹಿತ್ ಪೂಂಜಾ, ಸಿಎಸ್ಇ ವಿಭಾಗದ ಪ್ರೊಫೆಸರ್ ನಳಿನಿ ಎನ್ ಮತ್ತು ಎನ್ಐಎಂಟಿಯ ಎಂಸಿಎ ವಿಭಾಗದ ಪ್ರಾಧ್ಯಾಪಕ ಹಾಗೂ ಮುಖ್ಯಸ್ಥ ಡಾಕ್ಟರ್ ಶ್ರೀಕಾಂತ್ ರಲ್ಲಾಪಲ್ಲಿ ಉಪಸ್ಥಿತರಿದ್ದರು.
Thank you. I'm Kalidas Shetty from North Dakota State University in the US. Very happy to be at SICAM at Nitte Meenakshi Institute of Technology. And what's most important about the conference is the inspiration to our next generation, and especially youngsters, and to shape their innovative thoughts and how their studies here at Nitte has meaningful relevance to society and what they can contribute to larger society, not India but also the world, entire world. And so I'm sure the speakers will be inspirational and shape their future as they emerge from NMIT or Nitte institutions.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಉದಯಶಂಕರ್ ಪುರಾಣಿಕ್ ಅಂತ. ಅಮೆರಿಕಾದ ಟೆಕ್ಸಾಸ್ ಮೂಲದ MGI ಅನ್ನೋ ಒಂದು ಬೃಹತ್ ತಂತ್ರಜ್ಞಾನ ಸಂಸ್ಥೆಯಲ್ಲಿ ನಾನು ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಒಟ್ಟು 65 ದೇಶಗಳಿಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಸೈಬರ್ ಸೆಕ್ಯೂರಿಟಿ ಸೊಲ್ಯೂಷನ್ಗಳನ್ನ ಭಾರತನ ಸೇರಿ ನಾವು ಕೊಡ್ತಾ ಇದ್ದೀವಿ. ಭಾರತದ ಮಟ್ಟಿಗೆ ನಾವು ಒಬ್ಬ ಸ್ವಯಂ ಸೇವಕನಾಗಿ ಭಾರತ ಸರ್ಕಾರ, ರಕ್ಷಣಾ ಪಡೆಗಳಿಗೆ ಮತ್ತು ವಿವಿಧ ಯೋಜನೆಗಳಿಗೆ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಸೈಬರ್ ಸೆಕ್ಯೂರಿಟಿ ಸೇವೆಯನ್ನು ಕೊಡ್ತಾ ಇದ್ದೀವಿ. ಇವತ್ತು ಇಲ್ಲಿ ಒಂದು ಈ 2 ದಿನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತ ಅಂದರು. ಈಗ ತಂತ್ರಜ್ಞಾನ ಒಂದೇ ಅಂತ ನಾವು ನೋಡಲಿಕ್ಕೆ ಆಗೋದೇ ಇಲ್ಲ. ಶೈಕ್ಷಣಿಕ ಸಂಸ್ಥೆಯಾಗಿ ನಾವು ತಂತ್ರಜ್ಞಾನದ ಬಗ್ಗೆ ಪಠ್ಯಕ್ರಮ ಮಾಡ್ಬೋದು ಹೊರತಾಗಿ ಅದರಿಂದ ಏನು ಉದ್ಯೋಗಾವಕಾಶ ಇದೆ ಮತ್ತು ಇದರಲ್ಲಿ ಯಾವ ರೀತಿ ಸಂಶೋಧನೆ ಇಡೀ ಜಗತ್ತಿನಲ್ಲಿ ನಡೀತಾ ಇದೆ ಮತ್ತು ಈಗಿನ ವಿದ್ಯಾರ್ಥಿಗಳಿಗೆ ಈ ಮಾಹಿತಿ ತುಂಬ ಮುಖ್ಯ ಆಗುತ್ತೆ. ಸೊ ಈ ತದನಂತರದ ಒಂದು ಉಪನ್ಯಾಸದಲ್ಲಿ ಇಡೀ ಜಗತ್ತಿನಲ್ಲಿ ಏನು ನಡೀತಾ ಇದೆ, ಯಾವ ರೀತಿ ಉದ್ಯೋಗಾವಕಾಶಗಳು ಸೃಷ್ಟಿಯಾಗ್ತಿದೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಸೈಬರ್ ಸುರಕ್ಷತೆನೆಲ್ಲ ನಾವು ಮಾತಾಡ್ತಾ ಇರೋ ಹಾಗೆ ಇಡೀ ಜಗತ್ತಿನಲ್ಲಿ 50 ಲಕ್ಷ ಉದ್ಯೋಗ ಖಾಲಿ ಇದೆ. 5 ಲಕ್ಷ ಉದ್ಯೋಗ ಅಂತಂದರೆ ಬರೀ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ ಅಂತಲ್ಲ, ನೀವು ಡಿಪ್ಲೊಮಾ ಮಾಡಿದ್ರೂ ಕೆಲಸ ಸಿಕ್ಕುತ್ತೆ, ಡಿಗ್ರಿ ಮಾಡಿದ್ರೂ ಸಿಕ್ಕುತ್ತೆ, ಇಂಜಿನಿಯರಿಂಗ್, ಮೆಡಿಕಲ್, ಮ್ಯಾನೇಜ್ಮೆಂಟ್ ಏನೇ ಓದಿದ್ರು ಕೂಡ ಕೆಲಸ ಸಿಗ್ತಾ ಇದೆ. ಅದರಿಂದ ಯಾರೂ ನಿರಾಶೆ ಆಗಬೇಕಾಗಿಲ್ಲ. ಅದೇ ರೀತಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೂಡ ಭಾರತದಲ್ಲಿ ಸಾಕಷ್ಟು ಉದ್ಯೋಗಾವಕಾಶ ಸೃಷ್ಟಿಯಾಗ್ತಾ ಇದೆ. ಆ ಏನು ಒಂದು ಮಾಹಿತಿ ಕೊರತೆ ಇರಬಹುದು, ಎಷ್ಟೋ ಜನ ಅದಕ್ಕೆ ಪ್ರಯತ್ನ ಮಾಡ್ತಿಲ್ಲ. ಇಂಥ ಒಂದು ಸಮ್ಮೇಳನದ ಮುಖಾಂತರ ಹೆಚ್ಚು ಜಾಗೃತಿ ಮೂಡುತ್ತೆ ಮತ್ತು ಸಂಶೋಧನೆ ತುಂಬ ಮುಖ್ಯ ಆಗುತ್ತೆ. ನಾವು ಯಾವುದೇ ದೇಶದಲ್ಲಿ ಮಾಡಿದ್ದನ್ನು ತಂದು ಇಲ್ಲಿ ಉಪಯೋಗಿಸೋದಲ್ಲ, ನಾವು ಮಾಡಬೇಕು, ನಾವು ಇಡೀ ಜಗತ್ತಿಗೆ ಕೊಡಬೇಕು ಅನ್ನೋದು ನನ್ನ ಒಂದು ಉದ್ದೇಶ. ಹೀಗಾಗಿ ನಿಮ್ಮ ಮಾಧ್ಯಮದವರ ಸಹಕಾರನೂ ತುಂಬ ಮುಖ್ಯ ಆಗುತ್ತೆ. ಎಲ್ಲರಿಗೂ ಧನ್ಯವಾದ.